ನಮ್ಮನ್ನು ನಮ್ಮ ದೇವರಿಗೋಸ್ಕರ ರಾಜರನ್ನಾಗಿಯೂ ಯಾಜಕರನ್ನಾಗಿಯೂ ಮಾಡಿದ್ದಿ, ನಾವು ಭೂಮಿಯ ಮೇಲೆ ಆಳುವೆವು ಎಂದು ಹೇಳಿದರು. ಪ್ರಕಟನೆ 5:10. ಭವಿಷ್ಯದಲ್ಲಿ ಒಂದು ಹಾಡನ್ನು ಹೇಳ್ತೇವೆ. ಆ ಹಾಡಿನಲ್ಲಿ ಒಂದು ಶಬ್ದ ಇದೆ, ಏನಂದ್ರೆ ನಿತ್ಯ ಜೀವನ. ದೇವ್ರ ಮಕ್ಕಳೇ, ವಿಮೋಚನೆ ಆದವರಿಗೆ ಹಲವಾರು ಬೆನಿಫಿಟ್ಸ್ಗಳಿದೆ, ಪ್ರಯೋಜನವಿದೆ. ಮೊದಲನೇದಾಗಿ ವಿಮೋಚನೆ, ಸಮಾಧಾನ, ಪಾಪ ಕ್ಷಮಾಪಣೆ, ಶಾಪದಿಂದ ಬಿಡುಗಡೆ, ನೀತಿವಂತಿಕೆ, ಇವೆಲ್ಲವೂ ವಿಮೋಚನೆಯಿಂದ ಬರುವಂತಹ ಬೆನಿಫಿಟ್ಸ್ಗಳು. ನಾವು ಕಳೆದ ಭಾನುವಾರ ಇದನ್ನೆಲ್ಲ ಕಲ್ತಿದ್ದೇವೆ. ಅದರ ಬಗ್ಗೆ ನಿಮಗೆ ಕಲಿಯುವಂಥ ಆಸಕ್ತಿ ಇದ್ದರೆ ಕೆಳಗಿರುವ ಲಿಂಕನ್ನು ನೀವು ಕ್ಲಿಕ್ ಮಾಡಿ ನೋಡ್ಬೋದು. ಆದರೆ ವಿಮೋಚನೆ ನಮಗೆ ಈ ಆಶೀರ್ವಾದವನ್ನು ಕೊಟ್ಟಿದೆ ಅಂತ ಹೇಳಬೇಕಾದ್ರೆ ನಾವು ನಂಬಬೇಕು, ದೇವರು ನಮಗೆ ನಿತ್ಯ ಜೀವನ ಕೊಟ್ಟಿದ್ದಾನೆ, ಸಮಾಧಾನ ಕೊಟ್ಟಿದ್ದಾನೆ, ನೀತಿವಂತರಾಗಿ ಮಾಡಿದ್ದಾರೆ. ಈ ಸತ್ಯದಲ್ಲಿ ಯಾವಾಗಲೂ ಜೀವಿಸಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.